ನಮ್ಮ ಸಿನಿಮಾಗೆ ನಮ್ಮ ಮಹೇಂದರ್ ಸರ್ ಕರೆದು ಒಂದು ರೋಲ್ ಕೊಟ್ಟರು. ನಾನು ಟೆಲಿವಿಷನ್ ಮಾಡ್ತಾ ಇದ್ದೆ ಆಗ.
ಓಕೆ.
ಸೊ ನಿನಗಾಗಿ ಅನ್ನೋ ಸಿನಿಮಾಗೆ ಒಂದು ರೋಲ್ ಕೊಟ್ಟರು. ನಮ್ಮ ಪಕ್ಕದ ಮನೆ ಆಂಟಿ ನಮ್ಮ ಅಮ್ಮಂಗೆ ಹೇಳಿದ್ರಂತೆ, ನಿಮ್ಮ ಮಗ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋಕೆ ಹೋಗ್ತಾ ಇದ್ದಾನೆ, ಸಿನಿಮಾದವ್ರ ಸಹವಾಸ ಸರಿ ಇಲ್ಲ, ಕೆಟ್ಟೋಗ್ಬಿಡ್ತಾನೆ, ಯಾರ ಸಹವಾಸನೂ ಮಾಡಬೇಡಿ ಅಂತ ಹೇಳಿದ್ರಂತೆ.
ಓಕೆ.
ನಮ್ಮಮ್ಮ ಯಾರು ನನ್ನ ಮಗನ ಸಹವಾಸ ಮಾಡದಿದ್ರೆ ಸಾಕು ಅಂದ್ರಂತೆ. ಇವನ್ನ ಅವ್ರು ಹಾಳು ಮಾಡೋದಿರ್ಲಿ, ಇವನ್ ಸಹವಾಸ ಮಾಡಿ ಹಾಳು ಮಾಡ್ಬಿಡ್ತಾರೆ ಎಲ್ಲರೂ ಅಂತ. ಸೊ ಅದೊಂದು ನಂಬಿಕೆ. ನಮ್ಮ ಅಪ್ಪ ಅಮ್ಮ ನಿಜವಾಗ್ಲೂ ಸಪೋರ್ಟ್ ಮಾಡಿದ್ರು, ನನ್ನ ತಮ್ಮಂದ್ರು ಸಪೋರ್ಟ್ ಮಾಡಿದ್ರು. ಸಿನಿಮಾಗೆ ಬಂದೆ. ಸಿನಿಮಾಗೆ ಬಂದು ಆ್ಯಕ್ಟರ್ ಆದಮೇಲೆ ಡೈರೆಕ್ಷನ್ ಮಾಡಬೇಕು ಅಂತ ಡಿಸೈಡ್ ಮಾಡಿದಾಗ ನಮ್ಮ ರಘುವಣ್ಣ ನೀನು ಡೈರೆಕ್ಟರ್ ಆಗಲೇಬೇಕು ಅಂತ ಹೇಳಿದ್ರು. ಅವ್ರು ಹೇಳಿದ್ರು ಅಂತ ಡೈರೆಕ್ಟರ್ ಆಗ್ಬಿಟ್ಟೆ. ಆಮೇಲೆ ಕಷ್ಟ ಸಿಕ್ಕಾಕೊಂಡ್ಬಿಟ್ಟೆ.
ಯಾಕೆ?
ಸಂಜು ಅರಮನೆ ಮಾಡಿಬಿಟ್ಟೆ, ಚೆನ್ನಾಗಿತ್ತು.
ಹ್ಮ್.
ಕೆ ಮಂಜು ಅವ್ರು ತುಂಬ ಸಪೋರ್ಟ್ ಮಾಡಿದ್ರು. Okay, fantastic. But Sanju weds Geetha ಇಡೀ ಪಿಕ್ಚರ್ ಮಳೆ ಅಂದೆ ಅಣ್ಣಂಗೆ. ಮಳೆ ಪಿಕ್ಚರ್ ಅದು ಚೆನ್ನಾಗಿರುತ್ತೆ ಮಾಡು ಅಂದ್ರು ರಘುವಣ್ಣ. ಶುರು ಮಾಡಿದೆ. ಫಸ್ಟ್ ಶೆಡ್ಯೂಲ್ ಎಲ್ಲ ಊಟಿಲಿ ಕಟ್ಟಾಕೊಂಡ್ಬಿಟ್ರು, ಪೇಮೆಂಟ್ಗಳು ಮಾಡೋಕ್ಕಾಗದೆ. ಸೊ ಮತ್ತೆ ಬಂದೆ. ನನಗೆ ಒಳ್ಳೆ ಫ್ರೆಂಡ್ ಇವತ್ತು ಈ ವೇದಿಕೆಯಲ್ಲಿ ನೆನೆಸ್ಕೋಬೇಕು, ಕೆ.ಪಿ. ಶ್ರೀಕಾಂತ್ ಅವರು. ಇದು ಯಾಕ್ರಿ ನಾಗಣ್ಣ ಹೆಂಗ್ ಕೂತಿದ್ದೀರಿ ಅಂದ್ರು. ಏ ದುಡ್ಡಿಲ್ಲ ಅಂದೆ. ದುಡ್ಡಿಲ್ವಾ, ಎಷ್ಟು ದಿನ ಶೂಟಿಂಗ್ ಮಾಡಿದ್ಯಾ ಅಂದ್ರೆ 20 ದಿನ ಮಾಡಿದ್ದೀನಿ ಅಂದೆ. ಆಮೇಲೆ ಬಾಯಲ್ಲಿ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಆನಂದ್ ಆಡಿದವ್ರ ಹತ್ರ ಕರ್ಕೊಂಡು ಹೋದ್ರು.
ಓಕೆ.
9 ಲಕ್ಷ ಕೊಟ್ಟರು ಅವತ್ತು.
ಅಲ್ಲ, 9 ಲಕ್ಷ ಕೊಡಕ್ಕಿಂತ ಮುಂಚೆ ಅವ್ರು ಏನ್ ಅಂದ್ರು ಅದನ್ನ ಹೇಳಪ್ಪ.
ನಮ್ಗೆ ಆಡಿಯೋ ಬೇಡ ನಿಮ್ದು ಅಂದ್ರು.
ಅಯ್ಯಯ್ಯೋ, ಯಾಕ್ರಿ?
ಯಾವುದು ಹೊಸ ಸಿನಿಮಾ ಮಾಡ್ತಾ ಇಲ್ಲ ನಾವು, ಬೇಡ ಅಂದ್ರು.
ಹಾ ಹಾ.
ಬಟ್ ನಮ್ಮ ಮೋಹನ್ ಸರ್, KP Srikanth ಅವ್ರು ಹೇಳುದು ತುಂಬಾ ಪ್ರೆಷರ್ ಮಾಡ್ಬಿಟ್ರು KP Srikanth ಅವರು. ಸರಿ 9 ಲಕ್ಷ ಕೊಡ್ತೀನಿ ಅಂತ ಕೊಟ್ಟರು, ಅದು ದೊಡ್ಡ ದುಡ್ಡು ಅವತ್ತು. ಶೂಟಿಂಗ್ ಮುಗಿಸ್ದೆ 11 ದಿನ, ಮತ್ತೆ ನಿಂತೋಯ್ತು, ದುಡ್ಡಿಲ್ಲ.
ಯಾಕೆ?
ಆಮೇಲೆ ಪುನಃ ಶ್ರೀಕಾಂತ್ ಸರ್ ಅಂತ ಹೋದೆ, ಯಾಕ್ರಿ ನಾಗಣ್ಣ ಅಂದ್ರು. ಪುನಃ ದುಡ್ಡಿಲ್ಲ ಅಂದೆ. ಭಾಷಾ ಸರ್ ಇವತ್ತು ನೆನೆಸ್ಕೋಬೇಕು, is one of the big reason ಆ ಸಿನಿಮಾ ಕಂಪ್ಲೀಟ್ ಆಗೋದಕ್ಕೆ. ಸೊ ಅವಾಗ ಭಾಷಾ ಸರ್ ಹತ್ರ ಸಾಲ ಮಾಡಿದ್ವಿ, ಪುನಃ ನಿಂತೋಯ್ತು.
ಓಕೆ.
ಅವ್ರು 25 ಲಕ್ಷ ಕೇಳಿದೆ, ಕೊಟ್ಟರು, ಅದ್ರ ಮೇಲೆ ಕೊಡಲ್ಲ ಅಂದ್ಬಿಟ್ರು. ಆಮೇಲೆ ನಮ್ಮ ಕಿಟ್ಟಪ್ಪನ ಹತ್ರ ಅಷ್ಟು ಇಷ್ಟು ಕತ್ತಲ್ಲಿದ್ದಿದ್ದು, ಕೈಯಲ್ಲಿದ್ದಿದ್ದು, ನಮ್ಮ ಮನೇಲಿದ್ದಿದ್ದು ಎಲ್ಲ ಮಾರು ಒಂದಷ್ಟು ಮಾಡಿದ್ವಿ, ಅದು ನಿಂತೋಯ್ತು. ಕೊನೆಗೆ ನಮ್ಮ ನಾರಾಯಣ್ ಸಾಹೇಬ್ರನ್ನ ನೆನೆಸ್ಕೋಬೇಕು ಇವತ್ತು. ಅವ್ರು ಯಾವಾಗ ಬೇಜಾರದು ನನ್ನ ಕರೆಯೋರು, ಬಾರೋ ಅಂತ. ಹೋದೆ, ಇನ್ನು ಎಷ್ಟಿದೆ ಶೂಟಿಂಗ್ ಅಂದರು. ಇದೆ ಸರ್ ಒಂದು 10 ದಿನ ಅಂದೆ. 20 ದಿನ ಆಯಿತು, ಸುಮ್ಮನೆ 10 ದಿನ ಅಂದೆ.
ಹಾ ಹಾ.
ಮಾಡಿ ಮುಗಿಸ್ಬಿಡು ಅಂದ್ರು. ದುಡ್ಡಿಲ್ಲ ಅಂದೆ. ಅವ್ರ ಮಗಳು ಕರೆದ್ರು, ಇವ್ನಿಗೆ 10 ಲಕ್ಷ ಕೊಡು ಅಂದ್ರು. ರಮ್ಯ ಅವ್ರ ಕೈಲಿ 10 ಲಕ್ಷ ಕೊಡಿಸಿದ್ರು. ಅದಂಗೆ ಅಕೌಂಟನ್ನು ಮುಂದುವರ್ಸ್ಕೊಂಡು ಹೋಗಿ ಮುಂದುವರ್ಸ್ಕೊಂಡು ಹೋಗಿ ಮುಂದುವರ್ಸ್ಕೊಂಡು ಹೋಗಿ ಸಿನಿಮಾ ಮುಗಿಸಿ ರಿಲೀಸ್ ಮಾಡಿದ್ವಿ.